ಸ್ವಂತ ದುಡ್ಡಲ್ಲಿ ರಸ್ತೆ ಗುಂಡಿ ಮುಚ್ಚಿದ ವಿದ್ಯಾರ್ಥಿಗಳು. ಈಗಿನ ಯುವ ಜನರೇಷನ್ಗೆ ಇವರು ನಿಜಕ್ಕೂ ಮಾದರಿಯಾಗಿದ್ದಾರೆ. shivamogga ನಗರದ ವಿದ್ಯಾರ್ಥಿಗಳಿಂದ ಸಮಾಜ ಸೇವೆ, ಸ್ವಂತ ದುಡ್ಡಲ್ಲಿ ರಸ್ತೆ ಗುಂಡಿಯನ್ನ ಮುಚ್ಚಿದ್ದಾರೆ ವಿದ್ಯಾರ್ಥಿಗಳು. ಈಗಿನ ಯುವ ಜನರೇಷನ್ಗೆ ಇವರು ನಿಜಕ್ಕೂ ಮಾದರಿಯಾಗಿದ್ದಾರೆ. shivamogga ನಗರದ ವಿದ್ಯಾರ್ಥಿಗಳಿಂದ ಸಮಾಜ ಸೇವೆ. ವಿದ್ಯಾನಗರದ ತುಂಬೆಲ್ಲ ರಸ್ತೆ ಗುಂಡಿಗಳದ್ದೇ ಕಾರುಬಾರಾಗಿತ್ತು. ಕಂಡ್ರು ಕಾಣದ ಅಂತಿರುವಂತಹ ಜನಪ್ರತಿನಿಧಿಗಳಿದ್ರು, ಅಧಿಕಾರಿಗಳು ಇದ್ರು. ತಮ್ಮ ದುಡ್ಡಲ್ಲೇ ರಸ್ತೆ ಗುಂಡಿಯನ್ನು ಮುಚ್ಚಿದ್ದಾರೆ MBA ವಿದ್ಯಾರ್ಥಿಗಳು. ರಸ್ತೆ ಗುಂಡಿ ಮುಚ್ಚಿದ ಸುನಿಲ್, ತೇಜಸ್, ದೀಪಕ್ ಮತ್ತು ವಾಸು. ಸಹ್ಯಾದ್ರಿ ಕಾಲೇಜಿನ ವಿದ್ಯಾರ್ಥಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸ್ವಂತ ದುಡ್ಡಲ್ಲಿ ರಸ್ತೆ ಗುಂಡಿ ಮುಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಇದು ಸರ್ಕಾರಕ್ಕೂ ಹಾಗೂ ಅಧಿಕಾರಿಗಳಿಗೂ ಅಲ್ಲಿನ ಜನಪ್ರತಿನಿಧಿಗಳಿಗೂ ಕೂಡ ನಾಚಿಕೆ ಆಗಬೇಕು. ಯಾಕಂತ ಹೇಳಿದ್ರೆ ಅವರಲ್ಲಿದ್ರೂ ಕೂಡ, ಜನಪ್ರತಿನಿಧಿಗಳು ಇದ್ರೂ ಕೂಡ ಯಾರು ಕೂಡ ಕ್ಯಾರೆ ಅಂತಿರ್ಲಿಲ್ಲ. ರಸ್ತೆ ಗುಂಡಿಗಳದ್ದೇ ಕಾರುಬಾರ್ ಹೋಗಿತ್ತು. ಈಗ ಈ ಮೂರ್ನಾಲ್ಕು ಜನ ವಿದ್ಯಾರ್ಥಿಗಳು ಸೇರ್ಕೊಂಡು ತಮ್ಮ ಸ್ವಂತ ದುಡ್ಡಲ್ಲಿ ರಸ್ತೆ ಗುಂಡಿ ಮುಚ್ಚುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದು ಸಹ್ಯಾದ್ರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ತಮ್ಮ ದುಡ್ಡಲ್ಲೇ ರಸ್ತೆ ಗುಂಡಿ ಮುಚ್ಚಿದ್ದಾರೆ MBA ವಿದ್ಯಾರ್ಥಿಗಳು. ರಸ್ತೆ ಗುಂಡಿ ಮುಚ್ಚಿಸಿದ ಸುನೀಲ್, ತೇಜಸ್, ದೀಪಕ್ ಮತ್ತು ವಾಸು.
ವಿದ್ಯಾನಗರವರೆಗೆ ಏನಾಗಿದೆ ಅಂತ ಅಂದರೆ ತುಂಬ ರೋಡ್ಗಳು ಗುಂಡಿಗಳು ಬಿದ್ದೋಗಿದೆ. ಗುಂಡಿ ಬಿದ್ದಿರೋದ್ರಿಂದ ಆಕ್ಸಿಡೆಂಟು. ಮೊನ್ನೆನೂ ಇಲ್ಲೊಬ್ರು ಸ್ಪಾಟ್ ಆಗ್ಯಾರೆ. ಹಂಗೆ ಈ ಗುಂಡಿನೂ ಅಷ್ಟೇ ತುಂಬ ಆಳ ಇತ್ತು. ಬಂದವರೆಲ್ಲ ಹಂಗೆ ಆಕ್ಸಿಡೆಂಟ್ ಮಾಡ್ಕೊಳ್ಳೋರು, ಮಿಸ್ಸಾಗಿ ಬೀಳೋರು, ನೈಟ್ ಹೊತ್ತು ಗೊತ್ತಾಗ್ತಾ ಇರಲಿಲ್ಲ. ಹಂಗಾಗಿ ತುಂಬ ಗುಂಡಿಗಳಾಗೋಗಿದೆ. ಈ ಸ್ಕೂಲು, ಕಾಲೇಜ್, 3 ಕಾಲೇಜ್ ಇಲ್ಲೇ ಇದೆ. ಸಹ್ಯಾದ್ರಿ ಅವ್ರದ್ದೇ 3 ಕಾಲೇಜ್ ಇದೆ. ತುಂಬ ಹುಡುಗರು ಓಡಾಡ್ತಾರೆ. ನಮಗೆ ತೊಂದರೆ ಆಗತ್ತೆ ಅಂತ ಸೇರಿ ನಾವು ಫ್ರೆಂಡ್ಸ್ ಸೇರಿ ನಮ್ಮ ಸ್ವಂತ ದುಡ್ಡಲ್ಲಿ ತೊಗೊಂಬಂದು ನಾವು ಗುಂಡಿ ಮುಚ್ಚಿದ್ದೀವಿ. ವಿದ್ಯಾನ MRS ಇಂದ ವಿದ್ಯಾನಗರವರೆಗೆ ಏನಾಗಿದೆ ಅಂತ ಅಂದರೆ ತುಂಬ.
ಇಲ್ಲಿ ಸಾಕಷ್ಟು ಕಾಲೇಜ್ಗಳಿದಾವೆ, ಸ್ಕೂಲ್ಗಳಿದಾವೆ, ಓಡಾಡೋ ಮಕ್ಕಳು ಜಾಸ್ತಿ ಇದ್ದಾವೆ. ಆಮೇಲೆ ವೆಹಿಕಲ್ ಕೂಡ ಇದು ಏನೋ ಅಂತಾರಲ್ಲ, ಸ್ಪೀಡ್ ಲಿಮಿಟ್ ಇಲ್ಲ. ನಮಗೆ ಸಾರ್ವಜನಿಕರಿಗೆ ಆಕ್ಸಿಡೆಂಟ್ಗಳು ಸಿಕ್ಕಾಪಟ್ಟೆ ಆಗ್ತಿದ್ದಾವೆ, ಸಿಕ್ಕಾಪಟ್ಟೆ ಗುಂಡಿ ಬಿದ್ದಿದೆ. ಇದನ್ನ ನೋಡೋರು ಯಾರು ಇಲ್ಲ. ಹಂಗಾಗಿ ನಮ್ಮ ಸಹ್ಯಾದ್ರಿ ಕಾಲೇಜ್ ಹುಡುಗರು, ಡಿಪ್ಲೊಮಾಗಳು ಓದಂಥ ಹುಡುಗರು, MBA ಓದಂಥ ಮಕ್ಕಳು ಬಂದು ನಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರೆ, ಅಂಕಲ್ ಏನಾರ ಮಾಡಿ ಗುಂಡಿ ಮುಚ್ಚೋಣ ಅಂತೇಳಿ ಅಂತ. ಆಯ್ತಪ್ಪ.
ಇದು ರೋಡಲ್ಲಿ ತುಂಬಾ ದೊಡ್ಡ ಗುಂಡಿ ಬಿದ್ದಿತ್ತು. ನಾವು ಡೈಲಿ ಇಲ್ಲ ಟೀ ಕುಡಿಯಕ್ಕೆ ಬರ್ತಿದ್ವಿ, ಡೈಲಿ ನೋಡ್ತಾ ಇದ್ವಿ. ತುಂಬಾ ತೊಂದರೆ ಆಗ್ತಿತ್ತು ಓಡಾಡೋದಕ್ಕೆ. ವೆಹಿಕಲ್ಸ್ ನಮಗೆ ಸ್ಟಾಪ್ ಮಾಡೋರು, ಗೊತ್ತಾಗ್ತಿರ್ಲಿಲ್ಲ ಬರ್ತಾ ಇರೋದೆಲ್ಲ ಅಲ್ಲಿ.